Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಅನಿತಾ ರಾಘವೇಂದ್ರ ಬ್ಲಾಗ್ಸ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ ಗಾಯ್ಸ್, ಅನಿತಾ ಬ್ಲಾಗ್ಸ್ ಅಂತ ಇದೆ, ಅದರಲ್ಲಿ ಫಾಲೋ ಮಾಡಿ. ಇವತ್ತು ನಾನು ಬೆಳಿಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ 8 ಗಂಟೆ ಆಗಿದೆ. 8 ಗಂಟೆ ಆದಮೇಲೆ ನಾನೀಗ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏಕೆಂದರೆ ತಿಂಡಿಗೆ ನಾನು ಎಣ್ಗಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಎಣ್ಗಾಯಿ ರೆಸಿಪಿ ಎಲ್ಲ ನಾನು ಮುಂಚೆನೇ ಶೇರ್ ಮಾಡಿರೋದ್ರಿಂದ ಇಲ್ಲೇನು ಯಾವುದೇ ರೀತಿಯಾಗಿ ರೆಸಿಪಿನ ಶೇರ್ ಮಾಡ್ತಾ ಇಲ್ಲ. ನಾನಿಲ್ಲಿ ಕಡಲೆ ಬೀಜ, ಎಳ್ಳು ಎಲ್ಲ ಹಾಕ್ಬಿಟ್ಟು ಮಾಡ್ತಾರಲ್ವ, ಆ ಥರ ಉತ್ತರ ಕರ್ನಾಟಕದ ಥರದಲ್ಲಿ ಮಾಡೋ ಅಂಥದ್ದು ಎಣ್ಗಾಯಿ ಪಲ್ಯನ ನಾನು ಮಾಡಿದ್ದೀನಿ. ಯಾಕೆಂದರೆ ಹೋದ ಸರಿ ಎಲ್ಲ ಮಾಡಿದಾಗ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಬಟ್ ಈ ಥರ ಯಾವತ್ತೂ ಮಾಡ್ತಿರ್ಲಿಲ್ಲ. ಬರೀ ಮಸಾಲೆ ಎಲ್ಲ ಮಾಮೂಲಿ ನಮ್ಮ ಕಡೆ ಮಸಾಲೆ ಯಾವ ಥರ ರುಬ್ಕೋತೀವಿ ಚಿಕನ್ ಸಾರಿಗೆಲ್ಲ, ಆ ಥರ ಮಾಡ್ಕೊಂಬಿಟ್ಟು ಬದನೆಕಾಯಿಗೆ ಈ ಥರ ತುಂಬಿಬಿಟ್ಟು ಮಾಡ್ತಾಯಿದ್ವಿ. ಬಟ್ ಇದು ತುಂಬಾ ರುಚಿಯಾಗಿರುತ್ತೆ, ಹಾಗಾಗಿ ಇದನ್ನೇ ನಾನು ಮಾಡಿಕೊಂಡೆ. ಇದಕ್ಕೆ ನಾನು ಅಕ್ಕಿ ರೊಟ್ಟಿನ ಮಾಡ್ಕೊತಿದ್ದೀನಿ. ಅಕ್ಕಿ ರೊಟ್ಟಿ ಸಾಫ್ಟಾಗಿ ಬರಬೇಕು ಅಂದರೆ ಸ್ವಲ್ಪ ಅನ್ನನ ಮಿಕ್ಸಿಗೆ ಹಾಕಿಬಿಟ್ಟು ಅದಕ್ಕೆ ಅಕ್ಕಿ ಹಿಟ್ಟಿಗೆ ಹಾಕಿ ಕಲಿಸ್ಕೊಳ್ಳೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ, ಗಟ್ಟಿ ಆಗಲ್ಲ ರೊಟ್ಟಿ. ತುಂಬಾ ಮೃದುವಾಗಿ ತುಂಬ ಚೆನ್ನಾಗಿರುತ್ತೆ ರೊಟ್ಟಿಗಳು. ಹಾಗಾಗಿ ಆ ಥರ ಮಾಡ್ಕೋಬೇಕು. ನಾನಿಲ್ಲಿ ಬಿಸಿ ನೀರಲ್ಲಿ ಮಾಡ್ಕೊಂಡಿದ್ದೀನಿ. ಎಲ್ಲದಕ್ಕೂ ಬದನೆಕಾಯಿಗೆಲ್ಲ ತುಂಬ್ಕೊತ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಏನೇನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲೇ ತೋರಿಸ್ತಾ ಹೋಗ್ತೀನಿ, ನೋಡಿ ಸಪೋರ್ಟ್ ಮಾಡಿ ಗಾಯ್ಸ್.
ಸ್ವಲ್ಪ ಒಗ್ಗರಣೆ ಹಾಕ್ಕೊತೀನಿ. ಒಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು ಸ್ಕಿಪ್ ಆದರೂ ಮಾಡ್ಕೋಬೋದು, ಹಾಕ್ಕೊಂಡಾದರೂ ಹಾಕ್ಕೋಬೋದು. ಇಷ್ಟಿತ್ತು ಅಂದರೆ ಇದಕ್ಕೆ ಇನ್ನೂ ನಿಮಗೆ ಸಾಫ್ಟಾಗಿ ಬರ್ತಿಲ್ಲ ಅಂದರೆ ನಾನು ಬಿಸಿ ನೀರಲ್ಲಿ ಕಾಯಿಸ್ಕೊಂಡಿರೋದು. ಹಾಗಾಗಿ ಸಾಫ್ಟಾಗಿ ರೊಟ್ಟಿ ಬರಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಅನ್ನ ಇರುತ್ತೆ ಅಲ್ವಾ, ಈಗ ಬೆಳಿಗ್ಗೆ ಮಾಡಿದರೆ ನಾವು ರಾತ್ರಿಗೆ ರೊಟ್ಟಿ ಮಾಡ್ಕೋತಿದ್ದೀವಿ ಅಂದರೆ ಮಧ್ಯಾಹ್ನ ತಪ್ಪಿದ್ರೆ ಬೆಳಿಗ್ಗೆ ಮಾಡಿರೋ ಅಂತನ ಮಿಕ್ಸಿಗೆ ಗ್ರೈಂಡ್ ಮಾಡಿಬಿಟ್ಟು ಹಾಕ್ಕೊಂಡು ಕಲಿಸ್ಕೊಳ್ಳೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ. ಈ ಥರ ಹಿಂಗೆ ಮಡ್ಚಿದ್ರು ಕಿತ್ತೋಗೋದೇ ಆಗಲಿ ಏನೂ ಆಗಲ್ಲ, ತುಂಬಾ ಚೆನ್ನಾಗಾಗುತ್ತೆ. ಆ ಥರ ಅನ್ನನ ರುಬ್ಬಿಬಿಟ್ಟು ಹಾಕೋದ್ರಿಂದ ಚೆನ್ನಾಗಾಗುತ್ತೆ. ಬಟ್ ನಾನು ಇವತ್ತೇನು ಅನ್ನನೇನು ರುಬ್ಬ ಹಾಕಿಲ್ಲ ಗೈಸ್, ಬಟ್ ಹಂಗೆ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಗಟ್ಟಿ ಅನ್ನಿಸ್ತು ಅಂದರೆ ಆ ಥರ ಮಾಡ್ಕೊಂಡ್ರೆ ಆಯಿತು. ನಾನು ಬಟ್ ಏನೂ ಮಾಡ್ಕೋತಿಲ್ಲ. ಈ ಕಡೆ ಇದು ಕೂಡ ರೆಡಿಯಾಗಿದೆ. ಸಾಸಿವೆ ಎಲ್ಲ ಸಿಡಿತಿದೆ ಅಲ್ಲ, ಹಾಗಾಗಿ ಇದು ಕಡಲೆ ಬೀಜ ಹಾಕಿರೋದ್ರಿಂದ ಬೇಗ ತಳ ಹಿಡಿಯುತ್ತೆ. ಹಾಗಾಗಿ ನೋಡ್ಕೊಂಡು ತಿರುಗಿಸ್ಕೊಳ್ತಾ ಮಾಡ್ಕೋಬೇಕು.
ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲದನ್ನು ಹಾಕ್ಬಿಟ್ಟು ರುಬ್ಬಿ. ಇದು ನಿನ್ನೆ ಶಾರ್ಟ್ಸ್ ಹಾಕಿದ್ದೆ ಅಲ್ವಾ ನಾನೊಂದು ಶಾರ್ಟ್ಸ್ ಹಾಕಿದ್ದೀನಿ. ಅಲ್ಲಿ ಅವಾಗ ಕಿತ್ತಂತ ಮಾವಿನಕಾಯ್ದು ಉಪ್ಪಿನಕಾಯಿ. ಈ ಉಪ್ಪಿನಕಾಯಿಗೆ ಸ್ವಲ್ಪ ಖಾರದ ಪುಡಿ, ಇದಕ್ಕೆ ನಾನು ಖಾರದ ಪುಡಿ ಅದೆಲ್ಲ ಏನೂ ಸೇರಿಸಿಲ್ಲ, ಹಾಗಾಗಿ ನಾನು ಸ್ವಲ್ಪ ಖಾರದ ಪುಡಿ, ಇದಕ್ಕೆ ಉಪ್ಪು ಮತ್ತು ಬೆಳ್ಳುಳ್ಳಿ ಸೇರಿಸ್ಬಿಟ್ಟು ಒಂದು ನೈಟು ಬಿಟ್ಟಿದ್ದೆ. ಹಾಗಾಗಿ ಒಂದು 2ರಿಂದ 3 ಸ್ಪೂನು ಖಾರದ ಪುಡಿ ಹಾಕ್ತೀನಿ. ಯಾಕೆಂದರೆ ಖಾರ ಸ್ವಲ್ಪ ಟೇಸ್ಟಿಯಾಗಿ, ಅಂದರೆ ಹುಳಿ ಸಖತ್ತಿದೆ ಇದಮ್ಮ. ಈ ಮಾವಿನಕಾಯಿ ಬಂದು ಹುಳಿ ಜಾಸ್ತಿ ಇದೆ, ಹಾಗಾಗಿ ಸ್ವಲ್ಪ ಇದಾಗಲಿ ಅಂತ ಹೇಳ್ಬಿಟ್ಟು ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಒಣಮೆಣ್ಸಿನ್ಕಾಯಿ ಖಾಲಿ ಆಗಿದೆ, ಹಾಗಾಗಿ ಉಪ್ಪಿನಕಾಯಿ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ. ಉಪ್ಪೆಲ್ಲ ಹಾಕ್ಬಿಟ್ಟು ಮತ್ತು ಬೆಳ್ಳುಳ್ಳಿ ಹಾಕಿ ಒನ್ ನೈಟ್ ಬಿಟ್ಟಾದಮೇಲೆ ಈ ಥರ ಹಾಕೋದ್ರಿಂದ ಚೆನ್ನಾಗಿ ಅನಿಸುತ್ತೆ ಉಪ್ಪಿನಕಾಯಿ. ಅಂದರೆ ಕೆಡಲ್ಲ. ಏಕ್ದಮ್ ಎಲ್ಲ ಒಂದೇ ಸರಿ ಹಾಕ್ದಾಗ, ಅಂದರೆ ಫುಲ್ ಇವತ್ತೇ ಮಾವಿನಕಾಯಿ ಹೆಚ್ಚಾಕಿ ಉಪ್ಪೆಲ್ಲ ಹಾಕಿಬಿಟ್ಟು ಮತ್ತು ಖಾರದ ಪುಡಿ ಎಲ್ಲ ಒಗ್ಗರಣೆ ಎಲ್ಲ ಹಾಕಿದ್ರೆ ಬೇಗ ಕೆಟ್ಟೋಗ್ಬಿಡುತ್ತೆ. ಕೆಲವ್ರಿಗೆ ಅದ ಗೊತ್ತಿರಲ್ಲ, ಉಪ್ಪಿನಕಾಯಿದೆ ಉಪ್ಪನ್ನ ಎಷ್ಟು ಹಾಕಬೇಕು, ಖಾರ ಎಷ್ಟು ಹಾಕಬೇಕು ಅಂತ ಕೆಲವ್ರಿಗೆ ಗೊತ್ತಿರಲ್ವಲ್ಲ, ಆ ಟೈಮಲ್ಲಿ ಕೂಡ ಕೆಟ್ಟೋಗ್ಬಿಡುತ್ತೆ ಅದು. ನಾವು ನೋಡಿಕೊಂಡು ಅಂದರೆ ಎಷ್ಟು ಮಾವಿನಕಾಯಿಗೆ ಎಷ್ಟು ಉಪ್ಪು ಬೇಕು, ಖಾರ ಬೇಕು ಅಂತ ನೋಡ್ಕೊಂಡು ಹಾಕಿದ್ರೆ ಎಷ್ಟು ತಿಂಗಳನ್ಗಟ್ಲೆ ಒಂದು 6 ಮಂತು 8 ಮಂತು ಈಗೆಲ್ಲ ಒನ್ ಇಯರ್ವರೆಗೂ ಇಟ್ಕೊಂಡ್ರು ಕೆಡೋಲ್ಲ. ಹಾಗಾಗಿ ಇದನ್ನು ನಾನು ಉಪ್ಪು ಮತ್ತು ಖಾರದ ಪುಡಿ ಹಾಕಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸಿದ್ದೀನಲ್ಲ, ಅದಕ್ಕೆ ನಂದು ಓವರ್ ಕಲರ್ ಇಲ್ಲ. ಇದಕ್ಕೆ ಈಗ ಸ್ವಲ್ಪ ಒಗ್ಗರಣೆ ಕೊಟ್ಬಿಡ್ತೀನಿ. ಈ ಕಡೆ ಪಲ್ಯ ಕೂಡ ಹಾಕ್ತಿದ್ದೇವೆ, ಅಂದರೆ ಎಣ್ಗಾಯ್ದು. ಇಲ್ಲಿ ಸ್ಟವ್ ಆನ್ ಆಗಿದೆ, ನೀವು ನೋಡ್ತಿರ್ಬೋದು. ಈ ಕಡೆ ಎಣ್ಗಾಯಿ ಪಲ್ಯ ಮಾತ್ರ ಸಕ್ಕತ್ತಾಗಿದೆ ಗೈಸ್. ಇನ್ನೂ ರೊಟ್ಟಿ ಬೇರೆ, ರೊಟ್ಟಿನ ಇನ್ನೂ ತಟ್ಟಿಲ್ಲ, ಬಟ್ ನೋಡಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದಿನ್ನೂ ತುಂಬ ಗ್ರೇವಿ ಅಂದರೆ ಈಗ ಗಟ್ಟಿ ಆಗುತ್ತೆ, ಅದು ತುಂಬಾ ಗಟ್ಟಿ ಆಗುತ್ತೆ. ತುಂಬ ಗಟ್ಟಿ ತಿಂದರೆ ಕಡಲೆ ಬೀಜದಲ್ವ, ಅದು ಎಫೆಕ್ಟ್ ಆಗುತ್ತೆ ಅಂತ ನಾನು ಸ್ವಲ್ಪ ಅಂದರೆ ಸ್ವಲ್ಪ ಗ್ರೇವಿ ಥರ ಮಾಡ್ಕೊಂಡಿದ್ದೀನಿ. ಈ ಕಡೆ ನಾನು ಉಪ್ಪಿನಕಾಯಿಗೆ ಒಗ್ಗರಣೆಗೆ ತಣ್ಣಗೆ ಮಾಡ್ಕೋಬೇಕು ಇದನ್ನು ಆ್ಯಕ್ಚುಲಿ. ಹಾಗಾಗಿ ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ. ಎಣ್ಣೆ ಎಷ್ಟು ಹಾಕೋತೀವಿ ಅನ್ನೋದ್ರ ಮೇಲೆ, ತುಂಬ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರಲ್ಲ, ನಮಗೆ ಇಷ್ಟ ಆಗಲ್ಲ. ಹಾಗಾಗಿ ನನಗೆ ಮಾಡ್ಕೊಳ್ತಾ ಇರೋ ಕಾರಣ ನಾನು ಉಪ್ಪಿನಕಾಯಿ ನಾನು ನಿಮಗೆ ಯಾವ ರೀತಿ ನಾನು ಮಾಡ್ತೀನಿ ಅನ್ನೋದನ್ನು ನಾನು ತೋರಿಸ್ತಿರೋದು. ಸಾಸಿವೆ ಒಂದು 2ರಿಂದ 3 ಸ್ಪೂನ್ ಹಾಕ್ತೀನಿ. ಮತ್ತು ರುಬ್ಬೋದಕ್ಕೆಲ್ಲನೂ ಸೇರಿಸ್ಬೇಕಿದು ಮೆಂತ್ಯ ಜೊತೆ. ಬೇಕಿತ್ತು ಅಂದರೆ ಇದಕ್ಕೆ ಒಣಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೋಬೋದು, ಬಟ್ ನಾನೇನು ಸೇರಿಸ್ತಾ ಇಲ್ಲ ಒಣಮೆಣ್ಸಿನ್ಕಾಯಿ.
ಇದು ಚಿಟಪಟ ಅಂತ ಸಿಡಿದ್ಮೇಲೆ ಫುಲ್ ತಣ್ಣಗಾಗತ್ತಲ್ಲ, ಎಣ್ಣೆ ಎಲ್ಲನೂ ಹೀಟಿರೋದು ಕೂಲ್ ಆದಮೇಲೆ ನಾನು ಈ ಉಪ್ಪಿನಕಾಯಿ ಏನಿದೆ ಈ ಉಪ್ಪಿನಕಾಯಿ ಸೇರಿಸೋದು. ಇದೆಲ್ಲ ಚಿಟಪಟ ಅಂತ ಸಿಡಿಬೇಕು ಸಾಸಿವೆ. ಆಮೇಲೆ ಇದೇ ಪಾತ್ರೆಯಲ್ಲೇ ಮೆಂತ್ಯ ಮತ್ತು ಸಾಸಿವೆನೂ ಮೆಂತ್ಯ ಮತ್ತು ಇಂಗನ್ನು ಕೂಡ ಸೇರಿಸ್ಕೋಬೋದು. ನೋಡಿ, ಸಾಸಿವೆ ಚಿಟಪಟ ಅಂತ ಸಿಡಿದ್ಮೇಲೆ ಫುಲ್ಲು ಕೂಲ್ ಆಗಬೇಕಿದು. ಆ್ಯಕ್ಚುಲಿ ಉಪ್ಪಿನಕಾಯಿ ಏನು ಗೊತ್ತಾ, ನಾನು ಹಾಕೇ ಇರಲಿಲ್ಲ ಈ ಸೀಸನಲ್ಲಂತೂ. ಈ ಸರಿ ಹಾಕಿ ಕೂಲ್ ಆಗೋವರೆಗೂ ಹಾಗೆ ಬಿಡ್ತೀನಿ. ನನ್ನ ತಲೆಗೆ ಆಯಿಲ್ ಹಚ್ಚಿ ತುಂಬ ದಿನ ಆಗಿದೆ, ಹಾಗಾಗಿ ಸ್ವಲ್ಪ ಆಯಿಲ್ ಹಚ್ಕೊಳ್ಳೋಣ. ಕೊಬ್ಬರಿ ಎಣ್ಣೆ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಹರಳೆಣ್ಣೆ ಮತ್ತು ಅದು ಎರಡು ಮಿಕ್ಸ್ ಮಾಡಿ ಹಚ್ಕೋತೀನಿ. ಸ್ವಲ್ಪ ಲೈಟಾಗಿ, ತುಂಬ ಜಾಸ್ತಿ ಹಚ್ಕೊಂಡ್ರೂ ಆಗಲ್ಲ ನನಗೆ, ಹಾಗಾಗಿ ಸ್ವಲ್ಪ ಲೈಟಾಗಿ ಹಚ್ಕೋತೀನಿ. ಸೊ ಅಂದರೆ ನನ್ನ ಹೇರ್ಸು ಫುಲ್ ಡ್ರೈ ಆಗಿಬಿಟ್ಟಿದೆ. ಬಟ್ ಈ ಮಳೆ ಬರೋ ಥರ ಆಗಿದ್ರು ಈಗ ಹಚ್ಕೋತಿದ್ದೀನಿ. ಯಾಕೆಂದರೆ ಮೊನ್ನೆಲ್ಲ ನನಗೆ ಹುಷಾರಿರಲಿಲ್ಲ ಹಚ್ಕೊಳ್ಳೋಕ್ಕೆ, ಫುಲ್ ಡ್ರೈ ಆಗಿಬಿಟ್ಟಿದೆ ನನ್ನ ಕೂದಲೆಲ್ಲ. ಅವಾಗವಾಗ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಕೂದಲು. ಬಟ್ ನಂದೆಲ್ಲ ಉದುರೋಗ್ತಿದೆ. ನನಗೆ ಥೈರಾಯ್ಡ್ ಪ್ರಾಬ್ಲಮಿಂದ ಕೂದಲು ಎಷ್ಟಿತ್ತು ಗೊತ್ತಾ, ತುಂಬಾ ಉದ್ದಾಯಿತು. ಬಟ್ ಇವೆರಡರಿಂದ ಸೇರಿ ಇಷ್ಟು ಒಂದು ಸೈಡ್ ಬರ್ತಾಯಿತ್ತು ನನ್ನ ಕೂದಲು. ಈಗ ಇಷ್ಟನ್ನೇ ಎರಡು ಕಡೆ ಮಾಡ್ಕೋಬೇಕು, ಆ ಥರ ಆಗಿದೆ. ಥೈರಾಯ್ಡ್ ಪ್ರಾಬ್ಲಮಿಂದ ಈ ಥರ ಆಗಿರೋದು ನನಗೆ.
ನಾನೇ ತುಂಬ ಎಣ್ಣೆ ಹಚ್ತಾ ಇರಲಿಲ್ಲ, ಬಟ್ ಇವಾಗ ಸ್ವಲ್ಪ ಉದುರುತ್ತಾ ಇರೋ ಕಾರಣಕ್ಕೆ ಎಣ್ಣೆ, ಕೊಬ್ಬರಿ ಎಣ್ಣೆ ಹಚ್ಕೋತಿದ್ದೀನಿ. ಮುಂಚೆ ಎಲ್ಲನೂ ನನಗೆ ಹರಳೆಣ್ಣೆ ಅಂದರೆ ಆಗ್ತಾನೆ ಇರಲಿಲ್ಲ. ಕೊಬ್ಬರಿ ಎಣ್ಣೆ ಹಚ್ಚಿ ರೂಢಿ ಅಭ್ಯಾಸ ಮಾಡಿಬಿಟ್ಟಿದ್ದೆ ಚಿಕ್ಕೋಳಿಂದ. ನಾನು ಕಾಲೇಜಿಗೆ ಹೋಗೋಕೆ ಸ್ಟಾರ್ಟ್ ಮಾಡಿದ ಮೇಲೆ ಎಣ್ಣೆ ಹಚ್ಚೋದನ್ನೇ ಬಿಟ್ಬಿಟ್ಟಿದ್ದೆ. ಫುಲ್ ಡ್ರೈ ಹೇರ್, ಯಾವಾಗಲೂ ಎಣ್ಣೆ ಇಲ್ಲದೇ ಹೇರ್ಸ್ ಇರ್ತಾಯಿತ್ತು. ಬಟ್ ಇವಾಗ ಫುಲ್ಲು ಉದುರು ಹೋಗ್ತಾ ಇರೋ ಕಾರಣ ಥೈರಾಯ್ಡ್ ಬಂದ್ಬಿಟ್ಟು ನಂದಂತೂ ಬಾಡಿ, ಹೇರ್ಸ್ ಎಲ್ಲ ಎಲ್ಲ ಚೇಂಜ್ ಆಗೋಗಿದೆ. ಬಟ್ ಮೊನ್ನೆ ಅದಕ್ಕೋಸ್ಕರನೇ ನಾನು ಕಟ್ ಮಾಡಿಸಿದ್ದೆ ಕೂಡ. ಏನು ಅಂದರೆ, ಹೇರ್ಸ್ನ ಕಟ್ ಮಾಡಿಸಿದ್ರೆ ಏನಾದ್ರೂ ಸ್ವಲ್ಪ ಬೆಳೆಯೋದು, ಅಂದರೆ ಉದುರೋದು ಕಡಿಮೆ ಆಗಿ ಬೆಳೆಯೋದು ಚೆನ್ನಾಗಾಗುತ್ತೆ ಅಂತ. ಬಟ್ ಏನಂತ ಪ್ರಯೋಜನ ಆಗಲಿಲ್ಲ ಕಟ್ ಮಾಡಿಸಿದ್ರು ನಾನು. ಹಾಗಾಗಿ ಈ ಸರಿ ಶಾರ್ಟ್ ಮಾಡಿಸೋಣ ಅಂತ ಅಂದ್ಕೊತಿದ್ದೀನಿ. ನಂಗೆ ಚೆನ್ನಾಗಿ ಕಾಣುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ಒಂದ್ಸಲ ಟ್ರೈ ಮಾಡೋಣ ಅಂತ ಈ ಥರ ಶಾರ್ಟ್ಸ್ ಶೋಲ್ಡರ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನಾದರೂ ಫಂಕ್ಷನ್ಗೋ ಏನಾದರೂ ಎಲ್ಲಾದರೂ ಹೊರಟ್ರು ಮಾಡ್ಸೋಣ ಅಂತ, ಅಂದರೆ ಎಲ್ಲಾದರೂ ಟ್ರಿಪ್ ಎಲ್ಲಾದರೂ ಹೊರಟ್ರೆ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವಾಗ ಟೈಮ್ ಬರುತ್ತೆ ಅಂತ. ನೋಡ್ತಿರ್ಬೋದು, ಆಯಿಲ್ ಎಣ್ಣೆ ಎಲ್ಲ ಹಚ್ಚಿದ ಮೇಲೆ ಇಷ್ಟು ಹಚ್ಕೊಂಡಿದ್ದೀನಿ. ಅಂದರೆ ತುಂಬ ಜಾಸ್ತಿ ಹಚ್ಚಲ್ಲ, ಜಾಸ್ತಿ ಹಚ್ಚಲ್ಲ ಎಣ್ಣೆ. ಯಾಕೆಂದರೆ ನನಗೆ ಅಷ್ಟು ಇರಿಟೇಟ್, ಅಂದರೆ ತುಂಬ ಸೆಕೆ ಆಗಿಬಿಡುತ್ತೆ ಎಣ್ಣೆ ಹಚ್ಕೊಂಡ್ರೆ. ಹಾಗಾಗಿ ನಾನು ಸ್ವಲ್ಪ ಲೈಟಾಗಿ ಹಚ್ಕೊಂಡಿದ್ದೀನಿ. ಇವತ್ತು ಬಿಸಿಲು ಕೂಡ ಬಂದಿಲ್ಲ ಹೊರಗಡೆಗೆ, ಫುಲ್ಲು ಮಳೆ ವಾತಾವರಣ ಇದೆ. ಅದಕ್ಕೆ ಏನಾದರೂ ಹುಷಾರಿಲ್ದಂಗಾದರೆ, ಮತ್ತು ಬೆಳಗ್ಗೆಯಿಂದ ಸೀನು ಒಂದೇ ಸಮಯ ಬರ್ತಿದೆ. ಅದಕ್ಕೇನಾದರೂ ನಿನ್ನೆ ದೇವಸ್ಥಾನ ಬೇರೆ ಹೋಗಿದ್ವಿ ಅಲ್ವಾ, ಹಾಗಾಗಿ ಗಾಳೀಲಿ ಹೋಗಿ ಬಂದಿರೋದಕ್ಕೂ ಏನೋ ತುಂಬಾ ಸೀನ್ ಬರ್ತಾಯಿತ್ತು. ಅದಕ್ಕೋಸ್ಕರ ಲೈಟಾಗಿ ಹಚ್ಕೊಂಡಿದ್ದೀನಿ ಎಣ್ಣೆ. ಏನಾದರೂ ಸ್ವಲ್ಪ ಕೋಲ್ಡ್ ಏನಾದರೂ ಆಯಿತು ಅಂದರೆ ಸ್ನಾನ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಎಣ್ಣೆ ಕೂಡ ಹಚ್ಚಿದ್ದೀನಿ. ಇವತ್ತಿನ ಡೈಲಿ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಬ್ಲಾಗಲ್ಲಿ ಏನೇನು ಮಾಡ್ತೀನಿ ಅಂತ ಶೇರ್ ಮಾಡ್ತಾ ಇರ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕೀಪ್ ವಾಚಿಂಗ್, ಫುಲ್ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ಇದು ಫುಲ್ ಕೂಲಾಗಿದೆ. ಇದಕ್ಕೆ ಸಾಸಿವೆ ಮತ್ತು ಎಣ್ಣೆ ಏನಿದೆ ಅದನ್ನೆಲ್ಲ ಹಾಕಿ ನೀಟಾಗಿ ಇದನ್ನು ಮುಚ್ಚಳ ಮುಚ್ಚಿ ಉಪ್ಪಿನಕಾಯಿ ರೆಡಿ.
ನೋಡಿ ಎಷ್ಟು ಚೆನ್ನಾಗಿದೆ, ಈಗಲೇ ತಿನ್ಬೋದು ಆ ಥರ ಆಗಿದೆ. ಒನ್ ನೈಟ್ ಉಪ್ಪು ಹಾಕಿ ಬಿಟ್ಟರೆ ಸಾಕು, ಆಮೇಲೆ ಉಪ್ಪು ಖಾರ ಹಾಕಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಉಪ್ಪಿನಕಾಯಿ ಕೂಡ ರೆಡಿ ಆಯಿತು ನಂದು.